ರಾಮಚಂದ್ರ ಪ್ರಭು, ಪ್ರಣಾಮಗಳು.
ದೂತ, ಯುದ್ಧ ಭೂಮಿಯಿಂದ ನೀನು ವಿಶೇಷ ವಾರ್ತೆಯನ್ನು ತಂದಿರುವಂತಿದೆ.
ಹೌದು ಪ್ರಭು, ನೀವು ಹೇಳಿದ ಮಾತು ಸತ್ಯವಾಯಿತೆಂದು ತಿಳಿಸಲು ಬಂದೆ.
ಯಾವ ಮಾತು ದೂತ?
ಪ್ರಭು, ವಿಭೀಷಣನಲ್ಲಿ ನಿಮ್ಮ ಮೇಲಿನ ನಿಷ್ಠೆ ಕಿಂಚಿತ್ತೂ ಕಡಿಮೆಯಾಗಿಲ್ಲ ಎಂಬುದು.
ಹೌದೇನು? ಅದು ಹೇಗೆ ತಿಳಿಯಿತು?
ಆ ಕುಟಿಲನಾದ ಇಂದ್ರಜೀತು ತನ್ನ ಕಡೆಗೆ ಸೇರಿಕೊಳ್ಳುವಂತೆ ವಿಭೀಷಣನನ್ನು ಮತ್ತೆ ಮತ್ತೆ ಪ್ರಚೋದಿಸಿದ. ರಾವಣನು ಪ್ರೀತಿಯಿಂದ ಸ್ವಾಗತಿಸುವೆನೆಂದೂ ಹೇಳಿದ.
ಓಹೋ, ಬಾಂಧವ್ಯದ ನೆನಪು ಮಾಡಿ ಸೆಳೆಯುವ ತಂತ್ರವನ್ನು ಮಾಡಿದ್ದಾನೆ ಇಂದ್ರಜಿತು. ನಿಜವಾದ ಪ್ರೀತಿಗಿಂತ ಚಿಕ್ಕಪ್ಪನೆಂಬ ಸಂಬಂಧವನ್ನು ತನ್ನ ಪ್ರಯೋಜನಕ್ಕೆ ಬಳಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದಾನೆ. ಅದು ನಿಜವಾದ ಬಾಂಧವ್ಯವೆಂದು ಹೇಳಲಾಗುತ್ತದೆಯೇ?
ಹೌದು ಪ್ರಭು, ಅದು ಅವನ ಅಲ್ಪತನವನ್ನೇ ತೋರಿಸುತ್ತದೆ.
ಹಿಂದೆ ಸುಗ್ರೀವನನ್ನು ಆ ರಾವಣ ವಾಲಿಯ ಸ್ನೇಹದ ನೆಪದಿಂದ ತನ್ನ ಕಡೆಗೆ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಿದ. ಅಂಗದನಿಗೂ ನಿನ್ನ ತಂದೆಯನ್ನು ಕೊಂದವನ ಪರವಾಗಿ ಏಕಿರುವೆ, ನನ್ನ ಕಡೆಗೆ ಬಾ ಎಂದು ಹೇಳಿದ.
ಶುಕಾಸರನನ್ನು ಕಳಿಸಿ ಆ ಪ್ರಯತ್ನ ಮಾಡಿದನಲ್ಲವೇ?
ಹೌದು, ಆದರೆ ಆ ಶುಕಾಸುರ ದಂಡನೆಗೆ ಒಳಗಾದ. ರಾವಣನ ಕುತಂತ್ರ ಎಲ್ಲರಿಗೂ ತಿಳಿದು ಹೋಯಿತು. ಇನ್ನು ವಿಭೀಷಣನ ನಿಷ್ಠೆಯನ್ನು ಕದಲಿಸಲು ಆ ಇಂದ್ರಜಿತುವಿಗೆ ಸಾಧ್ಯವೇ?
ಖಂಡಿತ ಸಾಧ್ಯವಿಲ್ಲ ಪ್ರಭು. ವಿಭೀಷಣ ಈಗ ಅವನ ಮೇಲೆ ಹೋರಾಡುತ್ತಿದ್ದಾನೆ. ಯಾವ ದಾಕ್ಷಿಣ್ಯವೂ ಇಲ್ಲದೆ ಅವನ ಮೇಲೆ ಬಾಣ ಪ್ರಯೋಗಿಸುತ್ತಿದ್ದಾನೆ. ಪ್ರಾಣವನ್ನಾದರೂ ಬಿಡುತ್ತೇನೆ, ಮತ್ತೆ ನಿಮ್ಮ ಕಡೆ ಸೇರುವುದಿಲ್ಲ ಎಂದು ಹೇಳಿದ ವಿಭೀಷಣ ಅದಕ್ಕೆ ತಕ್ಕಂತೆಯೇ ಹೋರಾಡುತ್ತಿದ್ದಾನೆ.
ಹೌದು, ಆ ನಂಬಿಕೆ ನನಗೆ ಮೊದಲೇ ಇತ್ತು. ದೂತ, ನೀನು ರಣರಂಗಕ್ಕೆ ಹೋಗು. ಅಲ್ಲಿ ವಿಶೇಷವಿದ್ದರೆ ನನಗೆ ಬಂದು ತಿಳಿಸು.
ಆಗಲಿ ಪ್ರಭು.
ಸುಲೋಚನಾ, ಮಗಳೇ ಸುಲೋಚನಾ, ನೀನು ನಂಬಿರುವ ಈ ಸರ್ವಮಂಗಳೆ ನಿನಗೆ ಮಂಗಳವನ್ನುಂಟು ಮಾಡಲಿ.
ಅತ್ತೆಯವರೇ, ನೀವು ಕ್ಷೇಮವೇ?
ನನ್ನ ಕ್ಷೇಮಕ್ಕೇನು ಕೊರತೆ? ಆದರೆ ನಿನ್ನ ಈ ಸ್ಥಿತಿಯನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಸುಲೋಚನಾ.
ಅತ್ತೆಯವರೇ, ಅಳಬೇಡಿ. ದೇವಿಯ ಸನ್ನಿಧಿಯಲ್ಲಿ ನಾನು ಕುಶಲವಾಗಿದ್ದೇನೆ.
ನೀನು ಕುಶಲವಾಗಿರುವುದು ನನ್ನ ಕಣ್ಣಿಗೆ ಕಾಣುತ್ತಿದೆ ಸುಲೋಚನಾ. ಆಹಾರ ಪಾನೀಯಗಳಿಲ್ಲ, ರಾಜೋಚಿತ ವಸ್ತ್ರಾಭರಣಗಳಿಲ್ಲ, ಜೊತೆಗೆ ಹೃದಯದ ತುಂಬ ತುಂಬಿರುವ ಆತಂಕ. ನೀನು ಎಷ್ಟು ಸುಖವಾಗಿರಬಹುದೆಂದು ನಾನು ಅರ್ಥ ಮಾಡಿಕೊಳ್ಳಲಾರೆನೆ.
ಅತ್ತೆಯವರೇ, ಪತಿ ಕ್ಷೇಮವಾಗಿದ್ದರೆ ತಾನೆ ಸತಿಯಾದವಳು ಕ್ಷೇಮದಿಂದಿರಲು ಸಾಧ್ಯ. ಅದೇ ಈಗ ಆತಂಕಕಾರಿಯಾಗಿರುವಾಗ ನಾನು ಸುಖಭೋಗಗಳಲ್ಲಿ ಮೈಮರೆಯಲಾಗುವುದೇ? ನಿಜ ಹೇಳಬೇಕೆಂದರೆ ನನಗೆ ಯಾವ ಸುಖ ಸಂತೋಷಗಳೂ ಬೇಕಾಗಿಲ್ಲ. ನನ್ನ ಪತಿ ಕ್ಷೇಮವಾಗಿದ್ದರೆ ಅಷ್ಟೇ ಸಾಕು. ಸರ್ವಮಂಗಳೆಯಲ್ಲಿ ಸದಾ ಅದೇ ನನ್ನ ಪ್ರಾರ್ಥನೆ.